ಬಿ ಕೆ ಹರಿಪ್ರಸಾದ್ ಅವರು ಹಿರಿಯ ನಾಯಕರು ಮತ್ತು ಜಾತ್ಯತೀತತೆ, ಸೆಕ್ಯುಲರಿಸಮ್ಗಳ ಬಗ್ಗೆ ಬಹಳಷ್ಟು ಆಳವಾದಂಥ ಒಂದು ತಿಳುವಳಿಕೆ ಮತ್ತು ಬದ್ಧತೆ ಉಳ್ಳಂಥ ಒಬ್ಬ ರಾಜಕೀಯ ನೇತಾರ. ಅವರು ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಇಲ್ಲಿಗೆ ಬಂದಿರೋದ್ರಿಂದ ನಾವು ಅವರನ್ನು ಸಹಜವಾಗಿ ನಾವೆಲ್ಲರೂ ಅವರನ್ನು ಭೇಟಿಯಾಗಬೇಕು ಅನ್ನುವಂಥ ಒಂದು ಚರ್ಚೆಗಳು ಬಂದಿತ್ತು. ಅದರಿಂದಾಗಿ ನಮ್ಮ ಜಾತ್ಯತೀತ ಸಂಘಟನೆಗಳು ಮತ್ತು ಸಮಾನ ಮನಸ್ಕರ ಜಂಟಿ ವೇದಿಕೆಯಿಂದ ಇವತ್ತು ಅವರನ್ನು ನಾವು ಭೇಟಿಯಾಗಿದ್ವಿ. ಒಂದು ನಲವತ್ತರಿಂದ ಐವತ್ತರಷ್ಟು ಬೇರೆ ಬೇರೆ ರಂಗಗಳ ಪ್ರೊಫೆಸರ್ಗಳಿರ್ಬೋದು ಅಥವಾ ಶಿಕ್ಷಣ ತಜ್ಞರು, ಸಾಂಸ್ಕೃತಿಕ ರಂಗದ ಧುರೀಣರು, ಹಾಗೆ ವಿವಿಧ ಸಂಘಟನೆಗಳು, ಚಳವಳಿಗಳ ಪ್ರಮುಖರು ಕೂಡ ನಾವು ಇವತ್ತು ಇದ್ದು ಅವ್ರ ಹತ್ರ ಮಾತಾಡಿದ್ದೀವಿ. ಎರಡು ಗಂಟೆಗಳ ಕಾಲ ದೀರ್ಘಕಾಲ ನಮ್ಮ ಎಲ್ಲ ವಿಚಾರಗಳನ್ನು ಅವ್ರು ಕೇಳಿಸ್ಕೊಂಡಿದ್ದಾರೆ. ಭಾಳ ಭಾಳಷ್ಟು ಚರ್ಚೆಗಳು ಇತ್ತೀಚೆಗೆ ಬರ್ತಾ ಇದೆ. ಮೊದಲ ಮುಖ್ಯವಾಗಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಬಗ್ಗೆ, ಕಾನೂನು ಸುವ್ಯವಸ್ಥೆ ಬಗ್ಗೆ ಭಾಳಷ್ಟು ಜನ ಮಾತಾಡಿದ್ದಾರೆ. ನಾವು ಕೂಡ ಅದನ್ನು ಸಹಜವಾಗಿ ನಮ್ಮಲ್ಲಿ ಕೂಡ ಭಾಳಷ್ಟು ಜನ ಪ್ರಸ್ತಾಪ ಮಾಡಿದ್ದಾರೆ. ಅದೊಂದು ದೃಢವಾದಂಥ ಕ್ರಮಗಳಾಗಬೇಕು ಅನ್ನುವಂಥದ್ದು. ಭಾಳ ಪ್ರಧಾನವಾಗಿ ದ್ವೇಷ ಭಾಷಣಕೋರರು ಯಾವುದೇ ಎಗ್ಗಿಲ್ಲದೆ ಇಲ್ಲಿ ತಮ್ಮ ಚಾಳಿಯನ್ನು ಮುಂದುವರಿಸ್ತಾ ಇರೋದು, ನ್ಯಾಯಾಲಯದಿಂದಲೂ ಕೂಡ ಅವರಿಗೆ ರಿಲೀಫ್ಗಳ ಸಿಗ್ತಾ ಇರುವಂಥದ್ರ ಬಗ್ಗೆ ಬಹಳಷ್ಟು ಆತಂಕಗಳು ವ್ಯಕ್ತ ಆಗಿದೆ. ಮತ್ತು ಇಲ್ಲಿಯ ಸಾಮಾಜಿಕ ಸೂಕ್ಷ್ಮಗಳ ಬಗ್ಗೆ ಈ ಕೋಮುವಾದಿ ಭಾಷಣಕಾರರು ಕೇವಲ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾತ್ರ ಅಲ್ಲ, ಸಮಾಜದಲ್ಲಿರುವಂತಹ ಶ್ರೇಣೀಕೃತ ಪದ್ಧತಿಗಳೇನಿದೆ, ಮೇಲೆ ಕೆಳಗೆ ಇರುವಂತಹದ್ದು ಅಂತರಗಳೇನಿದೆ, ಅದನ್ನು ಕೂಡ ಬಹಳ ಹಿಂದಿನ ಊಳಿಗಮಾನ್ಯ ವ್ಯವಸ್ಥೆ ಕಡೆಗೆ ತಗೊಂಡು ಹೋಗುವಂಥ ಉದ್ದೇಶಗಳನ್ನು ಹೊಂದಿದ್ದಾರೆ ಅನ್ನುವಂಥದ್ದು ಕೂಡ ಬಹಳಷ್ಟು ಚರ್ಚೆಗೆ ಬಂದಂಥ ವಿಚಾರ ಅವರ ಗಮನಕ್ಕೆಲ್ಲ ತಂದಿದ್ದೀವಿ. ಅದರ ಜೊತೆಯಲ್ಲಿ ನಾವು ಹೆಚ್ಚು ಮಾತಾಡಿರುವಂತಹದ್ದು ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟದ್ದು ಒಂದು ಕೆಲಸಗಳು ನಡೀತಾ ಇರುವಾಗಲೇ ಜನರನ್ನ ಜನರಿಗೊಂದು ಧೈರ್ಯ ತುಂಬುವಂಥ, ಸೆಕ್ಯುಲರಿಸಮ್ನ ಪರವಾಗಿ ನಿಲ್ಲುವಂಥ ಮತ್ತು ಕೋಮುವಾದದ ವಿರುದ್ಧ ಮಾತಾಡುವಂಥ ಒಂದು ಧೈರ್ಯ ಇವತ್ತು ಯಾರಿಗೂ ಇಲ್ಲ. ಆ ಧೈರ್ಯವನ್ನು ಅಂಥವರಲ್ಲಿ ತುಂಬಿಸಲಿಕ್ಕೆ ಕೆಲಸಗಳಾಗಬೇಕು. ಮತ್ತು ಶಿಕ್ಷಣ ಸಂಸ್ಥೆಗಳಿರ್ಬೋದು, ಇಲ್ಲಿಯ ವಿಶ್ವವಿದ್ಯಾನಿಲಯದಿಂದ ಹಿಡಿದು ಎಲ್ಲ ರೀತಿಯಾದಂಥ ಏನು ಸರ್ಕಾರಿ ಸಂಸ್ಥೆಗಳು ಇವತ್ತು ಕೋಮುವಾದಿ ಶಕ್ತಿಗಳ ಹಿಡಿತದಲ್ಲಿದೆ. ಅದನ್ನು ಮೊದಲು ಬಿಡಿಸುವಂಥ ಕೆಲಸ ಆಗಬೇಕು. ಅದು ಸೆಕ್ಯುಲರ್ ಅಂಡರ್ಸ್ಟ್ಯಾಂಡಿಂಗ್ಗೆ ಬರುವಂಥ ಸ್ಥಿತಿಯಲ್ಲಿ ನಾವು ಆ ಕೋಮುವಾದಿಗಳಿಂದ ಬಿಡಿಸಿ ಪರಿವಾರದ ಕೈಯಿಂದ ಬಿಡಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥ ವಿಚಾರಗಳಿಗೆ ಹೆಚ್ಚು ಒತ್ತು ಕೊಟ್ಟು ಮಾತಾಡಿದ್ದಾರೆ. ಮತ್ತು ಇಲ್ಲಿ ಅಕಾಡೆಮಿಗಳು, ರಾಜ್ಯ ಮಟ್ಟದ ಅಕಾಡೆಮಿಗಳಿರ್ಬೋದು, ಜಿಲ್ಲೆಯ ಭಾಷಾ ಅಕಾಡೆಮಿಗಳಿರ್ಬೋದು, ಅವರು ಹೆಚ್ಚು ಕ್ರಿಯಾಶೀಲರಾಗಿ ಈ ಸೌಹಾರ್ದತೆಯನ್ನು ಅಥವಾ ಜನರ ಸಹಜವಾದಂಥ ಇಲ್ಲಿಯ ಬದುಕಿನ ಏನು ಸೌಹಾರ್ದ ಪರಂಪರೆಗಳೇನಿದೆ ಅವುಗಳನ್ನು ಜನರ ಮಧ್ಯೆ ತಗೊಂಡು ಹೋಗ್ಲಿಕ್ಕೆ ಅವುಗಳು ಕೆಲಸ ಮಾಡಬೇಕು ಅನ್ನುವಂಥದ್ದು ಕೂಡ ಬಂದಿದೆ. ಮತ್ತು ಸಾಂಸ್ಕೃತಿಕ ರಂಗದಲ್ಲಿ ಹೆಚ್ಚು ಒತ್ತುಕಟ್ಟು ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಮತ್ತು ಬಹಳ ಪ್ರಧಾನವಾಗಿ ಜನರಲ್ಲಿ ಶಾಂತಿಯ ಒಂದು ಕರೆ ಅವರಿಗೆ ಕೊಡುವಂತಹದ್ದು ಮತ್ತು ಜೊತೆಯಾಗಿ ಬದುಕಲಿಕ್ಕೆ ಬೇಕಾದಂತಹ ಅಂತ ಒಂದು ವಿಚಾರಗಳನ್ನು ಅವರ ಮಧ್ಯೆ ತಗೊಂಡು ಹೋಗಲಿಕ್ಕೆ, ಶಾಂತಿಗೆ ಮನವಿ ಮಾಡಲಿಕ್ಕೆ ಒಂದು ದೊಡ್ಡ ರೀತಿಯಲ್ಲಿ ಸಾಮರಸ್ಯದ ಕರೆಯನ್ನು ಇಟ್ಕೊಂಡು ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಚರ್ಚೆಗಳನ್ನು ಮಾಡಿದ್ದಾರೆ. ಅದಕ್ಕೆ ಸರ್ಕಾರದ ಬೆಂಬಲ ಬೇಕು, ಹರಿಪ್ರಸಾದರ ಬೆಂಬಲ ಬೇಕು ಅನ್ನುವಂಥದ್ದನ್ನು ಕೂಡ ಕೇಳಿದ್ದಾರೆ. ಅದರ ಜೊತೆಯಲ್ಲಿ ಈ ಸೆಕ್ಯುಲರಿಸಮ್ನ ವಿಚಾರಗಳನ್ನ, ಸಂವಿಧಾನದ ವಿಚಾರಗಳನ್ನು, ಜಾತ್ಯತೀತ ವಿಚಾರಗಳನ್ನು ತಗೊಂಡು ಹೋಗುವಂತಹದ್ದು ಈ ಸಾಮಾಜಿಕ ಚಳವಳಿಗಳ ಪಾತ್ರ ಮಾತ್ರ ಸಾಕಾಗೋದಿಲ್ಲ, ಅಥವಾ ಬೇರೆ ಬೇರೆ ಚಳವಳಿಗಳ ಪಾತ್ರ ಮಾತ್ರ ಸಾಕಾಗೋದಿಲ್ಲ. ಸರ್ಕಾರ ಇಂಥ ವಿಚಾರಗಳಲ್ಲಿ, ಸಾಂಸ್ಕೃತಿಕ ವಿಚಾರಗಳು, ಸೌಹಾರ್ದದ ವಿಚಾರಗಳನ್ನ ಎತ್ತಿಕೊಂಡು ಹೋಗುವಾಗ ಸರ್ಕಾರ ಇಂಥ ಶಕ್ತಿಗಳ ಜೊತೆ, ಇಂಥ ಮೂವ್ಮೆಂಟ್ಗಳ ಜೊತೆ ದೃಢವಾಗಿ ನಿಲ್ಲಬೇಕು. ಅದರ ಬೆಂಬಲದೊಂದಿಗೆ ಇಂಥ ವಿಚಾರಗಳನ್ನು, ಅಂದರೆ ಅದು ಜಾತ್ಯತೀತ ಅನ್ನುವಂಥದ್ದು ಸಂವಿಧಾನದ ಆಶಯ ಹೌದು, ಈಗಿನ ಸರ್ಕಾರದ ಆಶಯ ಹೌದು. ಸರ್ವ ಜನಾಂಗದ ಶಾಂತಿಯ ತೋಟ ಮೊದಲು mangaluru ಇನಲ್ಲೇ ಆಗಬೇಕು. ಅದು ಇಡೀ ರಾಜ್ಯಕ್ಕೆ ಆ ಶಾಂತಿಯ ಸುವಾಸನೆ ಪಸರಿಸ್ತದೆ. ಅದರಿಂದಾಗಿ ಇಲ್ಲಿ ಸರ್ಕಾರ ಪೂರ್ಣವಾಗಿ ಅಂತ ಶಾಂತಿ ಸಂದೇಶಗಳನ್ನು, ಸೌಹಾರ್ದತೆಯ ಬದುಕಿನ ಆಶಯಗಳನ್ನು ತಗೊಂಡು ಹೋಗುವಂಥ ಕೆಲಸಕ್ಕೆ ಬೆಂಬಲವಾಗಿ ನಿಲ್ಲಬೇಕು. ಅಲ್ಲಿಂದ mangaluru ಇನಿಂದ ಶಾಂತಿಯ ಸಂದೇಶ ಇಡೀ ರಾಜ್ಯಕ್ಕೆ ತಗೊಂಡು ಹೋಗ್ಲಿಕ್ಕೆ ನಾವು ಕೆಲಸ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಹೆಚ್ಚು ಚರ್ಚೆಗಳು ನಡೆದಿದೆ. ಅದನ್ನು ಸಕಾರಾತ್ಮಕವಾಗಿ ಬಿ ಕೆ ಹರಿಪ್ರಸಾದ್ ಅವರು ತಗೊಂಡಿದ್ದಾರೆ. ಮತ್ತು ನಮ್ಮ ಒಂದು ಸಣ್ಣ ನಿಯೋಗವನ್ನು ಮುಖ್ಯಮಂತ್ರಿಯ ಬಳಿ ತಗೊಂಡು ಕರ್ಕೊಂಡು ಹೋಗಿ ಅಲ್ಲಿ ಅವರ ಹತ್ರ ವಿಶಾಲವಾಗಿ ಮತ್ತು ಅಷ್ಟೇ ಬೇರೆ ಗಂಭೀರವಾದಂಥ ಒಂದು ಚರ್ಚೆಗೆ ಅವಕಾಶವನ್ನು ಕೂಡ ಮಾಡಿಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಮಗೆ ಬಂದವರಿಗೆಲ್ಲರಿಗೂ ಕೂಡ ಸಮಾಧಾನ ಆಗಿದೆ. ಒಂದು ದ್ವೇಷ ಇವುಗಳು ಹೋಗ್ಲಿಕ್ಕೆ ಬಹಳ ಪ್ರಧಾನವಾಗಿ ಕಾರಣ ಇಲ್ಲಿ ಕೋಮು ಶಕ್ತಿಗಳು ಮತ್ತು ಕ್ರಿಮಿನಲ್ ಶಕ್ತಿಗಳು, ಭೂಗತ ಜಗತ್ತು ಮತ್ತು ಮತೀಯ ಜಗತ್ತು ಒಂದಾಗಿದೆ. ಇಲ್ಲಿಯ ಮರಳು ದಂಧೆ ಇರ್ಬೋದು, ಇಲ್ಲಿಯ ಬೇರೆ ಬೇರೆ ರೀತಿಯಾದಂಥದ್ದು ಮಸಾಜ್ ಪಾರ್ಲರ್ ಪಾರ್ಲರ್ಗಳಿರ್ಬೋದು, ಬೆಟ್ಟಿಂಗ್ ದಂಧೆಕೋರರು ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಗ್ಯಾಂಬ್ಲಿಂಗ್ಗಳಿರ್ಬೋದು, ಇವೆಲ್ಲವೂ ಕೂಡ ಮತೀಯವಾದಿ ಶಕ್ತಿಗಳ ಜೊತೆಯಲ್ಲಿದೆ. ಮತೀಯವಾದಿ ಶಕ್ತಿಗಳು ಮತ್ತು ಈ ಕ್ರಿಮಿನಲ್ ಜಗತ್ತು, ಭೂಗತ ಜಗತ್ತು, ದಂಧೆಗಳ ಜಗತ್ತು ಒಟ್ಟಾಗಿರೋದ್ರಿಂದ ಈ ರೀತಿಯಾದಂಥ ಕೊಲೆಗಳು, ಈ ರೀತಿಯ ವಿಕಾರತೆಗಳು ಹೆಚ್ಚು ಹೊರಬರಲಿಕ್ಕೆ ಕಾರಣ. ಅದರಂತೆ ಅವುಗಳನ್ನು ಕಡಿವಾಣ ಹಾಕುವಂಥದ್ದು ಕೂಡ ಕೋಮುವಾದಿ ಶಕ್ತಿಗಳ ಒಂದು ಬಲವನ್ನು ಕುಗ್ಗಿಸಲಿಕ್ಕೆ ಸಹಕಾರಿ ಆಗ್ತದೆ. ಅದರಿಂದಾಗಿ ಆ ಕೆಲಸ ಕೂಡ ಸರ್ಕಾರ ಮತ್ತು ನಾವೆಲ್ಲರೂ ಜೊತೆಯಾಗಿ ಮಾಡೋಣ ಅನ್ನುವಂಥ ಮಾತನ್ನು ಕೂಡ ಹರಿಪ್ರಸಾದ್ ಅವರು ಹೇಳಿದ್ದಾರೆ. ಅದು ಕೂಡ ಅವರಿಗೆ ಮನವರಿಕೆ ಆಗಿದೆ. ಅವರಿಗೂ ಅದರ ಬಗ್ಗೆ ಒಂದಿಷ್ಟು ಅರಿವಿತ್ತು, ಅದನ್ನು ಕೂಡ ಹೇಳಿದ್ದಾರೆ. ಅದರಿಂದಾಗಿ ಭೂಗತ ಜಗತ್ತಿನ ದಂಧೆಗಳ, ಅದು ಮರಳಿನಿಂದ ಹಿಡಿದು ವೇಶ್ಯಾವಾಟಿಕೆ ಇರ್ಬೋದು, ಸ್ಕಿಲ್ ಗೇಮ್ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ದಂಧೆಗಳು, ಗ್ಯಾಂಬ್ಲಿಂಗ್ಗಳು, ಬೆಟ್ಟಿಂಗ್ಗಳಿರ್ಬೋದು, ಅವೆಲ್ಲವನ್ನು ಕೂಡ ಹೆಡೆಮುರಿ ಕಟ್ಟಿದರೆ ಕೋಮುವಾದದ್ದು ಕೂಡ ಒಂದಿಷ್ಟು ಎಡೆಮುರಿ ಕಟ್ಟಿದಂಗೆ ಆಗತ್ತೆ. ಮತ್ತು ಇವತ್ತು ಈ ಮತೀಯವಾದಿ ಶಕ್ತಿಗಳಿಗೆ ದೊಡ್ಡ ರೀತಿಯಾದಂಥ ಆಹಾರ, ಅಂದರೆ ಅವರಿಗೆ ಬರುವಂಥ ದೊಡ್ಡ ರೀತಿಯಾದಂಥ ಸಂಪನ್ಮೂಲ ಈ ದಂಧೆಗಳ ಲೋಕದಿಂದ ಬರ್ತಾ ಇದೆ. ಅವುಗಳಿಗೆ ಕಡಿವಾಣ ಹಾಕುವಂಥದ್ದಾದರೆ ಬಹು ಹೆಚ್ಚಿನ ರೀತಿಯಲ್ಲಿ ರಸ್ತೆಯಲ್ಲಿ ನಡೀತಾ ಇರುವಂಥ ಹಿಂಸಾಚಾರಕ್ಕೆ, ಈ ಕ್ರೌರ್ಯಕ್ಕೆ, ಕೊಲೆಗಳಿಗೆ ಕಡಿವಾಣ ಹಾಕ್ಲಿಕ್ಕೂ ಸಾಧ್ಯ ಆಗ್ತದೆ ಅನ್ನುವಂಥದ್ದು ಕೂಡ ಬಂದಿದೆ. ಇದೇ ಹೆಚ್ಚು ಇವತ್ತು ಕಾರಣ ಆಗಿರುವಂಥದ್ದು. ಮತ್ತು ಏನೇ ಮಾಡಿದರೂ ಏನೂ ಆಗಲ್ಲ ಅನ್ನುವಂಥ ಒಂದು ಧೈರ್ಯ ಈ ಶಕ್ತಿಗಳಿದೆ. ಅದರಿಂದಾಗಿ ಅವರನ್ನು ಮಟ್ಟ ಹಾಕಬೇಕು. ಮತ್ತು ಈ ಎಚ್ಚರ ಇವತ್ತು ಧರ್ಮರಕ್ಷಕರು ಅನ್ನುವಂಥ ಟ್ಯಾಗ್ಲೈನಲ್ಲಿ ಇರುವವರೆಲ್ಲರೂ ಕೂಡ ಕ್ರಿಮಿನಲ್ಗಳು ಮತ್ತು ರೌಡಿ ಶೀಟರ್ಗಳು ಮತ್ತು ಮತೀಯವಾದಿ ಹಿನ್ನೆಲೆಯ ಗೂಂಡಾ ಇವು ಎಲಿಮೆಂಟ್ಸ್ಗಳು. ಅವರನ್ನು ಹತ್ತಿಕ್ಲಿಕ್ಕೆ ಅವರಿಗಿರುವಂಥ ಧರ್ಮದ ಏನು ಮುಖವಾಡಗಳೇನಿದೆ, ಧರ್ಮರಕ್ಷಕರು ಅನ್ನುವಂಥ ಟ್ಯಾಗ್ಲೈನ್ ಏನಿದೆ, ಅವುಗಳನ್ನು ಕಳಚಿ ಹಾಕ್ಲಿಕ್ಕೆ ಸರ್ಕಾರ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡಬೇಕು ಅನ್ನುವಂಥದ್ದನ್ನು ಹೇಳಿದ್ದೀವಿ. ಅದನ್ನು ಕೂಡ ಹರಿಪ್ರಸಾದ್ ಅವರು ಒಪ್ಕೊಂಡಿದ್ದಾರೆ. ಇದು ಇಂತಹ ಕೊಲೆಗಳು ಹೆಚ್ಚಾಗಲಿಕ್ಕೆ ಕಾರಣ ಅನ್ನುವಂಥ ಅಭಿಪ್ರಾಯಗಳು ಕೂಡ ಬಂತು.